Hello everyone, welcome back to my channel. ಹೇಗಿದ್ದೀರಾ ನೀವೆಲ್ಲ? ಚೆನ್ನಾಗಿದ್ದೀರಂತ ಭಾವಿಸ್ತೇನೆ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೇವೆ. ಸುಮಾರು ದಿವಸದ ನಂತರ ನಾನು ವಿಡಿಯೋ ಹಾಕ್ತಾ ಇದ್ದೇನೆ. ಒಂದು 10 ದಿವಸ ಆಯಿತಾ ಅಂತ ನಾನು ವ್ಲಾಗ್ ಮಾಡಿದೆ. ಇದು ಕೂಡ ಓಲ್ಡ್ ವಿಡಿಯೋ, ಅಂದರೆ 10 ದಿವಸ ಮುಂಚಿನ ವಿಡಿಯೋ. ನಾನು ಎಡಿಟ್ ಕೂಡ ಮಾಡಿರಲಿಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋ ಕೂಡ ಅಪ್ಲೋಡ್ ಮಾಡಲಿಲ್ಲ. ನಾನು ಇಷ್ಟು ದಿವಸ ಯಾಕೆ ವಿಡಿಯೋವನ್ನು ಅಪ್ಲೋಡ್ ಮಾಡಲಿಲ್ಲ, ಯಾಕೆ ಎಂತ ವ್ಲಾಗ್ ಕೂಡ ಶೇರ್ ಮಾಡಲಿಲ್ಲ ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೇನೆ. ನನ್ನ ಜೀವನದಲ್ಲಿ ಆದ ಒಂದು ಘಟನೆ ಇದು. ನಿಮ್ಮೊಟ್ಟಿಗೆ ಶೇರ್ ಮಾಡೋದರಿಂದ ಕೆಲವು ತಂದೆ ತಾಯಿಯವರಿಗೆ, ಅಂದರೆ ಸಣ್ಣ ಮಕ್ಕಳಿದ್ದ ತಂದೆ ತಾಯಿಯವರಿಗೆ ಯೂಸ್ಫುಲ್ ಕೂಡ ಆಗ್ಬೋದು. ಹಾಗೆಯೇ ನಿಮ್ಮೊಟ್ಟಿಗೆ ನನ್ನ ಜೀವನದಲ್ಲಿ ಆದ ಒಂದು ಘಟನೆಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ನನ್ನ ಚಾನಲ್ನಲ್ಲೂ ನೀವು ಫಸ್ಟ್ ಟೈಮ್ ನೋಡೋದಾದರೆ ನನ್ನ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ವಿಡಿಯೋ ಲೈಕ್ ಆಗ್ಬೋದಂತ ಅಂದ್ಕೊಳ್ತೇನೆ, ಯಾಕೆಂದರೆ ಇದರಲ್ಲಿ ನಾನೊಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನಲ್ಲ. ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋದಲ್ಲಿ ನಾನು ನನ್ನ ಡೈಲಿ ರೂಟೀನ್, ಬೆಳಿಗ್ಗೆಯಿಂದ ಸಂಜೆ ತನಕ ಏನೆಲ್ಲ ಮಾಡಿದೆ ಅದರ ಬಗ್ಗೆ ಕೂಡ ತೋರಿಸ್ತಾ ಇದ್ದೇನೆ. ಇವತ್ತು ಬೆಳಿಗ್ಗೆ ನಾನು ಬ್ರೇಕ್ಫಾಸ್ಟಿಗೆ ಚಪಾತಿ ಮಾಡಿದ್ದೆ, ಅದರ ವಿಡಿಯೋ ಹಾಕಲಿಲ್ಲ. ಹಾಗೆಯೇ ಅನ್ನ ಮಾಡಿ ಹಾಟ್ ಬಾಕ್ಸಲ್ಲಿ ಇಟ್ಟಿದ್ದೇನೆ, ಅಂದರೆ ರೈಸ್ ಕುಕ್ಕರಲ್ಲಿ ಇಟ್ಟಿದ್ದೇನೆ. ಬಟ್ಟೆ ಎಲ್ಲ ಮಿಷಿನಲ್ಲಿ ವಾಶ್ ಮಾಡಿ ಇವಾಗ ಒಣಗಿಸ್ಲಿಕ್ಕೆ ಹಾಕ್ತಾ ಇದ್ದೇನೆ. ಇವತ್ತು ಮೀನು ಮಾರುವವರು ಬಂಗುಡೆ ಮೀನು ತಂದಿದ್ದರು. ತುಂಬ ಫ್ರೆಶ್ ಮೀನು, ದೊಡ್ಡದು ಕೂಡ ಇತ್ತು ಸೈಜಲ್ಲಿ. ಹಾಗೆ ಅದರೊಳಗೆ ಮೀನು ಮೊಟ್ಟೆ ಕೂಡ ಇತ್ತು. ಅದಕ್ಕೋಸ್ಕರ ನಾನು ಬಂಗುಡೆ ಮೀನು ತಗೊಂಡೆ. 1 ಕಿಲೋದಲ್ಲಿ ಒಂದು 4 ಮೀನು, ನಾಲ್ಕಲ್ಲ 5 6 ಮೀನಿತ್ತು. ಹಾಗೆ ಇವತ್ತು ಬಂಗುಡೆ ಮೀನು ಫ್ರೈ ಮಾಡಿ ಟೊಮೆಟೊ ಸಾರು ಮಾಡುವ ಅಂತ. ಮೀನು ಕಟ್ಟಿಂಗ್ ಮಾಡೋದಲ್ಲಿ ಸುಲಭವಾಗಿ ಕಟ್ ಮಾಡಲಿಕ್ಕೆ ಆಗುವ ಮೀನೇ ಇದು ಬಂಗುಡೆ ಮೀನು. ಅದರ ಸೈಡ್ ಇದು, ಇದರ ತಲೆ ನಾವು ಇಡ್ತೇವೆ, ಕೆಲವರು ಇಡುವುದಿಲ್ಲ. ಸಣ್ಣ ಬಂಗುಡೆ ಮೀನಾದರೆ ಇಡುವುದಿಲ್ಲ, ದೊಡ್ಡದಾದರೆ ಇಡ್ತೇವೆ. ಇದರಲ್ಲಿ ಸೈಡ್ ಕಟ್ ಮಾಡಿ ದೊಡ್ಡ ಬಂಗುಡೆ ಮೀನಲ್ಲಿ ಅದರ ಮಂಡೆ ಅಂದರೆ ತಲೆನೇ ತಿನ್ನಲಿಕ್ಕೆ ತುಂಬ ಟೇಸ್ಟ್ ಆಗಿರುತ್ತೆ. ಅದರ ಕಣ್ಣು ಕೆಲವರಿಗೆ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗೋದಿಲ್ಲ. ಇಷ್ಟ ಇದ್ದವರು ಇರ್ತಾರೆ, ಇಷ್ಟ ಇಲ್ಲದವರು ಅದನ್ನು ತೆಗಿತಾರೆ. ನನಗೆ ಸ್ಪೆಷಲಿ ಇದರ ಮಂಡೆ ಇಷ್ಟ, ಅದಕ್ಕೆ ನಾನು ಈ ಮಂಡೆಯನ್ನು ಇಡ್ತಾ ಇದ್ದೇನೆ. ಸಣ್ಣ ಬಂಗುಡೆ ಆದರೆ ನಾವು ಯೂಶ್ವಲಿ ಇಡೋದಿಲ್ಲ.
ನೋಡಿ ಎಷ್ಟು ದೊಡ್ಡ ಮೊಟ್ಟೆ ಬಂಗುಡೆ ಮೀನಿದು. ನಾನಿವತ್ತು ಪರ್ಚೇಸ್ ಮಾಡಿದ ಎಲ್ಲ ಬಂಗುಡೆ ಮೀನಲ್ಲಿ ಮೊಟ್ಟೆ ಇತ್ತು. ಅದರ ಬಾಲವನ್ನು ಕಟ್ ಮಾಡಿ ಹಾಗೆಯೇ ಅದರಲ್ಲಿ ಕೊಡಸ್ ಅಂತ ಹೇಳ್ತಾರೆ, ಅದನ್ನು ಕ್ಲೀನ್ ಮಾಡಬೇಕು. ಅದರ ಹೊಟ್ಟೆ ಒಳಗಡೆ ಇದ್ದ ಎಲ್ಲವನ್ನು ಚೆನ್ನಾಗಿ ತೆಗಿಬೇಕು. ಅಂದರೆ ಅದರ ಹೊಟ್ಟೆ ಒಳಗಡೆ ಇರ್ತದಲ್ಲ ಅದೆಲ್ಲ ಬ್ಲ್ಯಾಕ್ ಎಲ್ಲ ಎಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಮತ್ತು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಇರ್ತದೆ ಅದರೊಳಗಡೆ, ಅದು ಹೀಗೆ ಕ್ಲೀನ್ ಮಾಡುವಾಗ ಬರೋದಿದ್ದರೆ ಮೀನು ವಾಶ್ ಮಾಡ್ತೀವಲ್ಲ ಆವಾಗ ಚೆನ್ನಾಗಿ ಬರುತ್ತೆ, ಆವಾಗ ಅದನ್ನು ತೆಗಿಬೇಕು. ಹೀಗೆ ಬ್ಲ್ಯಾಕ್ ತೆಗೆಯುವ ವಿಷಯದಲ್ಲಿ ನಾನು ಮತ್ತು ನನ್ನ ಫ್ರೆಂಡ್ ಮಾತಾಡುವಾಗ ಹೇಳಿದ್ವಿ, ನಾವು ಮೀನು ಕ್ಲೀನ್ ಮಾಡುವಾಗ ಅದನ್ನೆಲ್ಲ ತೆಗಿತೀವಿ ಬ್ಲ್ಯಾಕನ್ನು, ಆದರೆ ಕೆಲವರು ಅದು ತೆಗೆಯೋದಿಲ್ಲ ಬ್ಲ್ಯಾಕ್. ನಾವು ತಿಂದಿದ್ದೇವೆ ಬೇರೆಯವರು ತೆಗೆಯದಿದ್ದ ಅದು ಬ್ಲ್ಯಾಕನ್ನು. ಅದು ಆ್ಯಕ್ಚುಲಿ ತುಂಬ ಟೇಸ್ಟ್ ಆಗಿರುತ್ತೆ. ಅದು ಮೋಸ್ಟ್ಲಿ ಅದರ ಬ್ಲಡ್ ಅಂತ ಮೀನಿದು, ನನಗೆ ಸರಿ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಅದರ ಬ್ಲ್ಯಾಕ್ ಉಂಟಲ್ಲ ಅದು ತುಂಬ ಟೇಸ್ಟ್ ಇರುತ್ತೆ, ಅವಳಿಗೆ ಕೂಡ ಇಷ್ಟ, ನನಗೆ ಕೂಡ ಇಷ್ಟ ಇತ್ತು. ಬಟ್ ನಾವು ಕ್ಲೀನ್ ಮಾಡುವಾಗ ಅದನ್ನು ತೆಗಿತಾ ಇದ್ವಿ. ಹಾಗೆ ನನಗೆ ಈ ಮೀನಲ್ಲಿ ಕ್ಲೀನ್ ಮಾಡುವಾಗ ಒಂದು ಮೀನಲ್ಲಿ ಒಂದು ರೌಂಡ್ ಸರ್ಕಲ್ ಆಗಿ ಎಂಥದ ನೋಡಲಿಕ್ಕೆ ಸಿಕ್ತು. ನಾನು ಈ ವಿಡಿಯೋದಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೇನೆ ನೋಡಿ. ಈ ಮೀನಲ್ಲಿ ಅಲ್ಲ, ಇದಕ್ಕಿಂತ ಮುಂಚಿನ ಮೀನುಂಟಲ್ಲ ಅದು ನಾನು ಕ್ಲೀನ್ ಮಾಡಿದ ನೀರಲ್ಲಿ ಕ್ಲೀನ್ ಮಾಡಿ ಆ ಮೀನಲ್ಲಿ ಒಂದು ಸರ್ಕಲ್ ಆಗಿ ಒಂದು ಉಂಟು, ಅದೆಂತ ಅಂತ ನನಗೆ ಗೊತ್ತಿಲ್ಲ. ನೋಡಿ ಇದ್ರ ಮೀನಲ್ಲಿ ಕೂಡ ಉಂಟು ಸರ್ಕಲ್ ಆಗಿ, ಇದೆಂತ ಅಂತ ನನಗೆ ಗೊತ್ತಾಗಲಿಲ್ಲ ಈ ಸರ್ಕಲ್. ನಿಮ್ಗೆ ಯಾರಾದರೂ ಗೊತ್ತುಂಟಾ ಇದೆ ಅಂತ ಅಂತ ಮೀನಲ್ಲಿ ಹಾಗೆ ಸರ್ಕಲ್ ಆಗಿ? ಹಾಗೆಯೇ ನಾನು ಸಿಂಪಲಾಗಿ ಫಿಶ್ ಫ್ರೈ ಮಸಾಲ ಹಾಕಿ ಮೀನನ್ನು ಫ್ರೈ ಮಾಡ್ತಾ ಇದ್ದೇನೆ. ಮತ್ತು ಮೊಟ್ಟೆಯನ್ನು ಸ್ವಲ್ಪ ರವೆ ಹಾಕಿ, ಅಂದರೆ ಅದು ಸ್ವಲ್ಪ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಮೀನುದು ಮೊಟ್ಟೆ ಸಿಕ್ಕಿದ್ರೆ ಉಂಟಲ್ಲ, ಅದಕ್ಕೆ ರವೆ ಹಾಕಿ ಫ್ರೈ ಮಾಡಿ ಅದನ್ನು ಒಮ್ಮೆ ಟೇಸ್ಟ್ ಮಾಡಿ, ತುಂಬ ಒಳ್ಳೆಯದು ಬರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ನಮ್ಮನೆಯಲ್ಲಿ ಎರಡು ಟೈಪಲ್ಲಿ, ಅಂದರೆ ಕೆಲವರಿಗೆ ಸಜ್ಜಿಗೆ ಅದೇ ರವೆ ಹಾಕಿ ತಿಂತಾರೆ, ಕೆಲವರು ಹೀಗೇ ಫ್ರೈ ಫಿಶ್ ಫ್ರೈ. ಹಾಗೆ ನಾನು ಎರಡು ಟೈಪ್ ಕೂಡ ಫಿಶ್ ಫ್ರೈ ಮಾಡಿದ್ದೇನೆ, ಮತ್ತು ಟೊಮೆಟೊ ಸಾರು ಮಾಡಿದ್ದೆ. ನಾನು ಇಷ್ಟು ದಿವಸ ಯಾಕೆ ವೀಡಿಯೋ ಹಾಕಲಿಲ್ಲ ಇದರ ಬಗ್ಗೆ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡೋದಾದರೆ, ಇವಾಗ ತುಂಬ ಸೆಕೆ, ಅಂದರೆ ತುಂಬ ಅಂದರೆ ತುಂಬ ಸೆಕೆ ನಮ್ಮಾಚೆ ಮಂಗಳೂರಲ್ಲಿ. ಇವಾಗ ಮಳೆ ಇಲ್ಲ, ಗಾಳಿ ಕೂಡ ಬಿಸಿ ಗಾಳಿ ಬರುತ್ತೆ. ಹಾಗೆ ತುಂಬ ಟೆಂಪರೇಚರ್ ತುಂಬ ಉಂಟು, ತುಂಬ ಸೆಕೆ ಉಂಟು. ಎಂತಾದರೂ ತಂಪಾಗಿ ಕುಡಿಯುವ ಅಂತಲೇ ಆಗ್ತದೆ. ತಿನ್ನಲಿಕ್ಕೆ ಅಂತ ಕೂಡ ಟೇಸ್ಟೇ ಇಲ್ಲ, ಅಂದರೆ ತಿನ್ನಲಿಕ್ಕೇ ಬೇಡ. ನಮಗೆ ದೊಡ್ಡವರಿಗೇ ತಿನ್ನಲಿಕ್ಕೆ ಟೇಸ್ಟ್ ಆಗೋದಿಲ್ಲ, ಆದರೆ ಮಕ್ಕಳಿಗೆ ನಿಮ್ಗೆ ಗೊತ್ತಾಗ್ತದಲ್ವ, ಮಕ್ಕಳಿಗೆ ಕೂಡ ತಿನ್ನಲಿಕ್ಕೆ ಅಂತ ಕೂಡ ಇಷ್ಟ ಆಗೋದಿಲ್ಲ. ಇದೊಂದು ಘಟನೆ ನನ್ನ ದೊಡ್ಡ ಮಗನ ಲೈಫಲ್ಲಿ ಆದದ್ದು. ಅವನಿಗೆ ಆದರೆ ಅದು ನಮಗೇನೆ ಆದಾಗೆ, ಅಂದರೆ ಅವನಿಗೆ ಅಂತಲ್ಲ ಮಕ್ಕಳಿಗೆ ಆದರೆ ಹೆತ್ತವರಿಗೆ ಕೂಡ ಆದಾಗೇನೆ ಆಗ್ತದೆ. ನನ್ನ ಮಗ ಒಂದು ವಾರದಿಂದ ಟಿಫಿನ್ಗೆ ಅಂದರೆ ಲಂಚ್ ಕೊಟ್ಟರೆ, ಸ್ನ್ಯಾಕ್ಸ್ ಕೊಟ್ಟರೆ ಎಂತ ತಿನ್ನುವುದೇ ಇಲ್ಲ. ಸ್ವಲ್ಪ ಒಂದೆರಡು ಸ್ಪೂನ್ ತಿಂದು ಟಿಫಿನ್ ರಿಟರ್ನ್ ತರ್ತಾ ಇದ್ದ. ಹಾಗೆಯೇ ಒಂದು ವಾರ ಅಂದರೆ ಮನೆಯಲ್ಲಿ ಕೂಡ ಅಷ್ಟು ತಿನ್ನುವುದೆಲ್ಲ ಎಂತ ಇಲ್ಲ. ನೀರು ಕೇಳ್ತಾ ಇದ್ದ, ನೀರು ಕುಡಿತಾ ಇದ್ದ ಅಷ್ಟೇ. ಅದು ತಿನ್ನಲಿಕ್ಕೆ ಇಂಟ್ರೆಸ್ಟೇ ಇಲ್ಲ. ಎಷ್ಟು ಫೋರ್ಸ್ ಮಾಡಿದರೂ ಕೂಡ ತಿನ್ನುವುದಿಲ್ಲ, ಬೇಡ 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 ಅಂತ ಹೇಳ್ತಾ ಇದ್ದ. ಮತ್ತು ನಾನು ಅಂದ್ಕೊಂಡೆ, ಮತ್ತು ಬೇರೆಯವರು ಕೂಡ ಹೇಳಿದರು ನನಗೆ, ತುಂಬ ಸೆಕೆ ಉಂಟು, ನಮಗೇನೆ ತಿನ್ನಲಿಕ್ಕೆ ಆಗೋದಿಲ್ಲ, ಹಾಗೆ ಮಕ್ಕಳಿಗೆ ಅಲ್ವಾ, ಸಣ್ಣವರಲ್ಲ ಅವರು, ಅವರಿಗೆ ಟೇಸ್ಟ್ ಇರುವುದಿಲ್ಲ ಹಾಗೆ ಅಂತ ಹೇಳಿದರು. ನಾನು ಹಾಗೆಯೇ ಅಂದ್ಕೊಂಡೆ, ಇದು ಸೆಕೆಗೆ ಅಂತ ನಮಗೆ ತಿನ್ನಲಿಕ್ಕೆ ಆಗೋದಿಲ್ಲ, ಮಕ್ಕಳಿಗೆ ಕೂಡ ತಿನ್ನಲಿಕ್ಕೆ ಹಾಗೆಯೇ ಅಂದ್ಕೊಂಡು ಒಂದು ವಾರ ಹಾಗೆಯೇ ಅಂದ್ಕೊಂಡೆ. ಅದಾದಮೇಲೆ ಒಂದು ವಾರ ಬಿಟ್ಟು ಅವನು ತಿಂದ ತಕ್ಷಣ ಹೊಟ್ಟೆ ನೋವು ಅಂತ ಹೇಳ್ತಿದ್ದ. ಎಂತ ತಿಂದರೆ ಹೊಟ್ಟೆ ನೋವು, ಸ್ವಲ್ಪ ರೈಸ್ ಒಂದೆರಡು ಸ್ಪೂನ್ ರೈಸ್ ತಿಂದಮೇಲೆ ಹೊಟ್ಟೆ ನೋವು. ಹಾಗೆ ಎಂತಾದರೂ ತಿನ್ನಲಿಕ್ಕೆ ಕೊಟ್ಟ ತಕ್ಷಣ ಹೊಟ್ಟೆ ನೋವು ಅಂತ ಹೇಳ್ತಿದ್ದ. ಅದು ನಾನು ಅಂದ್ಕೊಂಡ್ರೆ, ಅಂದರೆ ಒಂದು ವಾರದಿಂದ ಎಂತ ತಿನ್ನಲಿಲ್ಲ, ಸರಿ ಊಟ ಎಲ್ಲ ಮಾಡ್ತಿರ್ಲಿಲ್ಲ ಅಲ್ಲ, ಹಾಗೆ ಗ್ಯಾಸ್ಟ್ರಿಕ್ ಆಗಿರ್ಬೋದೇನೋ ಅಂತ ಹಾಗೆ ಅಂದ್ಕೊಂಡೆ. ಹಾಗೆ ಹಾಗೆ 2 ದಿವಸ ಹೊಟ್ಟೆ ನೋವು ಅಂತ ಹೇಳ್ತಿದ್ದ. ಅದಾಗಿ ನೆಕ್ಸ್ಟ್ ಡೇ ಬೆಳಿಗ್ಗೆ ಏಳುವಾಗನೇ ವಾಮಿಟಿಂಗ್ ಸ್ಟಾರ್ಟ್ ಮಾಡಿದ. ಆವಾಗ ನನಗೆ ಆಯಿತು, ಇದು ಅವನ ಹೆಲ್ತಲ್ಲಿ ಎಂಥದ ಆಗಿದೆ, ಅಂದರೆ ಅವನು ಹೆಲ್ದಿ ಇಲ್ಲ ಅಂತ ಹಾಗೆ ಫೀಲ್ ಆಯಿತು. ಹೊಟ್ಟೆ ನೋವು ಅಂತ ಹೇಳ್ತಿದ್ದ, ಊಟ ಕೂಡ ಮಾಡ್ತಿರ್ಲಿಲ್ಲ, ಎಂತ ಕೂಡ ತಿನ್ನೋದಿಲ್ಲ, ವಾಮಿಟಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಮತ್ತು ಫೀವರ್ ಕೂಡ ಬರ್ತಾಯಿತ್ತು, ಅಂದರೆ ಸ್ವಲ್ಪ ಲೈಟ್ ಫೀವರ್ ಕೂಡ ಸ್ಟಾರ್ಟ್ ಆಗಿತ್ತು. ಬಟ್ ಅವನಿಗೆ ಎಕ್ಸಾಮ್ಸ್ ನಡೀತಾ ಇತ್ತು, ಅದಕ್ಕೋಸ್ಕರ ನಾನು ಅವನಿಗೆ ಸ್ಕೂಲಿಗೆ ಕಳಿಸ್ಬೇಕಾಯಿತು. ಅಂದರೆ ಸ್ಕೂಲಿಂದ ಬೇಗ ಬರ್ತಾನೆ ಅಲ್ವಾ, ಅದಕ್ಕೆ ಒಂದು 11 o'clock ತನಕ ಕ್ಲಾಸ್ ಉಂಟು, ಹಾಗೆ ಬೇಗ ಹೋಗಿ ಬೇಗ ಬರ್ತಾನೆ ಅಂತ ಅಂದ್ಕೊಂಡು ನಾನು ಸ್ಕೂಲಿಗೆ ಕಳಿಸಿದೆ ಅವನನ್ನು. ಹಾಗೆ ಸ್ಕೂಲಿಗೆ ಅವನು ಹೋದ.
ನಾನು ಸಣ್ಣವನಿಗೆ ಸ್ಕೂಲಿಗೆ ಬಿಡಲಿಕ್ಕೆ ಹೋಗುವಾಗ ನನಗೆ ಟೀಚರ್ ಹೇಳಿದರು, ಅವನನ್ನು ಕರ್ಕೊಂಡು ಹೋಗಿ, ಅವನಿಗೆ ಹುಷಾರಿಲ್ಲ, ಸ್ಕೂಲಲ್ಲಿ ಕೂಡ ವಾಮಿಟ್ ಮಾಡಿದ ಅಂತ. ಹಾಗೆ ಅವನನ್ನು ಕರ್ಕೊಂಡು ಬಂದು ನಾನು ಅಲ್ಲಿಂದ ಅವನಿಗೆ ಡಾಕ್ಟರ್ ಹತ್ರ, ಅಂದರೆ ಕ್ಲಿನಿಕ್ಕಿಗೆ, ನಮ್ಮದೊಂದು ಡಾಕ್ಟರ್ ಇದ್ದಾರೆ, ಅಂದರೆ ಫ್ಯಾಮಿಲಿ ಡಾಕ್ಟರ್ ಮತ್ತು ಜನರಲ್ ಡಾಕ್ಟರ್. ಬಟ್ ಸಣ್ಣದಿಂದ ನನ್ನ ಮಕ್ಕಳಿಗಾಗಿರ್ಬೋದು ನನಗೂ ಕೂಡ ಅವರೇ ಟ್ರೀಟ್ ಮಾಡೋದು, ಏನು ಪ್ರಾಬ್ಲಮ್ ಇದ್ದರೂ ಕೂಡ ಅವರೇ ಟ್ರೀಟ್ ಮಾಡೋದು. ಹಾಗೆಯೇ ಅವರ ಹತ್ರ ಕರ್ಕೊಂಡೋದೆ. ಅವರು ಹೇಳಿ ನನಗೆ, ನಾನು ಅವರ ಹತ್ರ ಎಲ್ಲ ಎಕ್ಸ್ಪ್ಲೇನ್ ಮಾಡಿದೆ, ಒಂದು ವಾರದಿಂದ ಊಟ ಮಾಡ್ತಾ ಇಲ್ಲ, 2 ದಿನದಿಂದ ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ದಾನೆ, ತಿಂದರೆ ಹೀಗೆ ನಾರ್ಮಲಿ ಆಟ ಆಡುವಾಗೆಲ್ಲ ಎಂತ ಇಲ್ಲ, ತಿನ್ನುವಾಗ ಮಾತ್ರ ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ದ. ಹಾಗೆ ಮತ್ತು ಇವಾಗ ಇವತ್ತು ಬೆಳಿಗ್ಗೆಯಿಂದ ವಾಮಿಟಿಂಗ್ ಉಂಟು, ಮತ್ತು ಸ್ವಲ್ಪ ಫೀವರ್ ಕೂಡ ಬರ್ತಾ ಉಂಟು, ಸಣ್ಣ ಲೈಟ್ ಟೆಂಪ್ರೇಚರ್ ಉಂಟು ಅಂತ ಹೇಳಿದೆ. ಅದಕ್ಕೆ ಡಾಕ್ಟರ್ ಹೇಳಿದರು, ಅಂದರೆ ಡಾಕ್ಟರ್ ಆವತ್ತಿಂದ ಮತ್ತು ನೆಕ್ಸ್ಟ್ ಡೇಯಿಂದ, ಆವತ್ತು ಬಿಟ್ಟು ನೆಕ್ಸ್ಟ್ ಡೇಯಿಂದ ಅವರು ಕ್ಲಿನಿಕ್ಕಿಗೆ ಬರೋದಿಲ್ಲ ಒಂದು ವಾರ, ಅಂದರೆ ಅವರು ಔಟ್ ಆಫ್ ಸ್ಟೇಷನ್ ಇದ್ದಾರೆ. ಅದಕ್ಕೆ ಅವರು ಕೇಳಿದರು, ಹಾಗಾದರೆ ನೀನು ಸ್ಕ್ಯಾನ್ ಮಾಡಿ ಬರ್ತೀಯಾ ಅಂತ. ಅದಕ್ಕೆ ನಾನು ಅಂದ್ಕೊಂಡು ಇನ್ನು ಅವರು ಮೆಡಿಸಿನ್ ಕೊಟ್ಟರೆ 3 ಡೇಸ್ ಆದಮೇಲೆ ಅವರು ಇರೋದಿಲ್ಲ, ಮತ್ತೆ ಬೇರೆ ಡಾಕ್ಟರ್ ಅಡ್ವೈಸ್ ಮಾಡ್ತಾರೆ, ಅದಕ್ಕಿಂತ ನಾನು ಸ್ಕ್ಯಾನ್ ಮಾಡಿ ಇವರಿಂದನೇ ಮೆಡಿಸಿನ್ ತಗೊಳ್ಳುವಂತ ಹಾಗೆ ಅಂದ್ಕೊಂಡೆ. ನಾನು ಮತ್ತು ಮಗ ಹೋಗಿ ಸ್ಕ್ಯಾನಿಂಗ್ಗೆ ಹೋಗಿದ್ವಿ. ಸ್ಕ್ಯಾನಿಂಗ್ಗೆ ಹೋಗುವಾಗ ಅಲ್ಲಿ ಸ್ಕ್ಯಾನ್ ಮಾಡುವ ಡಾಕ್ಟರ್ ಕೇಳಿದರು, ನನಗೆ ಏನು ಪ್ರಾಬ್ಲಮ್ ಅಂತ ಕೇಳಿದರು. ನಾನು ಆದರೂ ಕೂಡ ಸೇಮ್ ಎಕ್ಸ್ಪ್ಲೇನ್ ಮಾಡಿದೆ. ಆವಾಗ ಸ್ಕ್ಯಾನಿಂಗಲ್ಲಿ ಅವರು ನನ್ನ ಹತ್ರ ಕೇಳಿದರು, ಎಷ್ಟು ದಿವಸದಿಂದ ಹೊಟ್ಟೆ ನೋವು ಅಂತ ಹೇಳ್ತಿದ್ದ. ನನಗೆ ಅವರೆಲ್ಲ ಹಾಗೆ ಕೇಳುವಾಗ ತುಂಬ ಗಾಬರಿ ಆಯಿತು. ನಂಗೆ ಗೊತ್ತುಂಟು ಎಂತಾದ ಉಂಟು, ಬಟ್ ಅವರ ಹತ್ರ ಕೇಳಲಿಕ್ಕೆ ಕೂಡ ಅಷ್ಟು ಇದಾಗೋದಿಲ್ಲ. ಅದಕ್ಕೆ ಅವರು ಹೇಳಿದರು, ಅವನ ಕರಳು ಉಂಟಲ್ಲ ಅದು ಸ್ವಲ್ಪ ದಪ್ಪ ಆಗಿದೆ, ಅಂದರೆ ಇನ್ಫೆಕ್ಷನ್ ಆಗಿ ಹಾಗೆ ಆಗ್ತದಂತೆ. ಸೊ ಇನ್ಫೆಕ್ಷನ್ ಆಗಿದೆ, ಅದು ಮೇ ಬಿ ಫುಡ್ಡಲ್ಲಿ ಎಲ್ಲ ಅವನಿಗೆ ಕಫ ಆದರೆ ಉಂಟಲ್ಲ, ಅದು ಕಫ ಅವನು ಸಾಲ್ವ್ ಮಾಡ್ತಾನೆ. ಅಂದರೆ ಅವರಿಗೆ ಹೊರಗೆ ಹಾಕ್ಲಿಕ್ಕೆ ಗೊತ್ತಾಗದೆ ಅವರು ಅದನ್ನು ಒಳಗೇನೆ ಸಾಲ್ವ್ ಮಾಡ್ತಾರಲ್ಲ, ಆದ್ದರಿಂದ ಈ ಥರ ಇನ್ಫೆಕ್ಷನ್ ಆಗುವ ಚಾನ್ಸಸ್ ಕೂಡ ಇರ್ತದೆ ಅಂತೆ. ಹಾಗೇ ಅವರು ಹೇಳಿದರು, ಅದು ಹೊಟ್ಟೆ ನೋವು ಜಾಸ್ತಿ ಆಗಬಾರ್ದು, ಡಾಕ್ಟರ್ ಹತ್ರ ರಿಪೋರ್ಟ್ ತೋರಿಸಿ ಅಂತ ಹೇಳಿದರು. ಅದಾಗಿ ನಾನು ಪುನಃ ಡಾಕ್ಟರ್ ಹತ್ರ ಬಂದರೆ ಡಾಕ್ಟರ್ ಹೇಳಿದರು ಸೇಮ್ ಅದೇ, ಅವನಿಗೆ ಇನ್ಫೆಕ್ಷನ್ ಆಗಿದೆ ಅಂತ. ಇದು ಇನ್ಫೆಕ್ಷನ್ ಆಗಿದ್ದು ಅವನಿಗೆ ಸ್ಟಮಕಲ್ಲಿ. ಹಾಗೆ ಡಾಕ್ಟರ್ ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ಸ್ ಕೊಟ್ಟರು. ಹಾಗೆಯೇ ಅವನಿಗೆ ಫೀವರ್ ಕೂಡ ಬರ್ತಾ ಇತ್ತಲ್ಲ, ಅದಕ್ಕೆ ಅದು ಕೂಡ ಮೆಡಿಸಿನ್. ಹಾಗೆ ಒಂದು ವಾರ ಆಯಿತು ಇವತ್ತಿಗೆ. ಇವಾಗ ಮಗು ಹುಷಾರಿದ್ದಾನೆ. ಒಂದು ವಾರದಿಂದ ಅವನಿಗೆ ಫುಡ್ಡಲ್ಲಿ ಕೂಡ ಕಂಟ್ರೋಲ್ ಮಾಡಲಿಕ್ಕೆ ಹೇಳಿದರು. ಫುಡ್ಡಲ್ಲಿ ಕೂಡ ಕಂಟ್ರೋಲ್ ಮಾಡ್ತಾ ಇದ್ದೇವೆ. ಸ್ವಲ್ಪ ನಾನ್ ವೆಜ್ ಕೂಡ ಅವಾಯ್ಡ್ ಮಾಡಿದ್ದೇವೆ. ಈಗ ನಾನ್ ವೆಜ್ ಇಲ್ಲ, ಅದೇ ವೆಜಿಟೇಬಲ್ಸ್, ಗ್ರೀನ್ ವೆಜಿಟೇಬಲ್ಸ್ ಆಗಿರ್ಬೋದು, ಇಲ್ಲ ಕರ್ಡ್, ಆ ಥರ ಅವನ ಬಾಡಿಗೆ ಸ್ವಲ್ಪ ತಂಪು ಮಾಡ್ತಾ ಇದ್ದೇವೆ ಈಗ. ಹಾಗೆ ನಾನು ಈ ವಿಡಿಯೋದಲ್ಲಿ ಎಲ್ಲ ಪೇರೆಂಟ್ಸ್ ಅವರಿಗೆ ಕೂಡ ಅದೇ ಹೇಳೋದು, ಅಂದರೆ ಗೊತ್ತಾಗ್ತದೆ ಇವಾಗ ತುಂಬ ಸೆಕೆ ಉಂಟು, ಆದಷ್ಟು ಫ್ಲೂಯಿಡ್ ಐಟಮ್ಸ್ ಅಂದರೆ ಜ್ಯೂಸ್ ಆಗಿರ್ಬೋದು, ಮನೆಯಲ್ಲೇ ಮಾಡಿ ಜ್ಯೂಸು ಇಲ್ಲ ಗಂಜಿ ಆ ಥರ ಮಕ್ಕಳಿಗೆ ನಾವು ಈ ಟೈಮಲ್ಲಿ ಕೊಡಬೇಕು. ಮತ್ತು ಮಕ್ಕಳ ಹೆಲ್ತ್ ವಿಷಯದಲ್ಲಿ ನಾವು ನಿರ್ಲಕ್ಷ್ಯ ಮಾಡಬಾರ್ದು. ಇವಾಗ ನನ್ನ ಮಗ ಹುಷಾರಿದ್ದಾನೆ. ಇವಾಗ ಸ್ವಲ್ಪ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಈ ಕಾರಣಕ್ಕೋಸ್ಕರ ನಾನು ಇಷ್ಟು ದಿನ ವ್ಲಾಗ್ ಅಪ್ಲೋಡ್ ಮಾಡಲಿಲ್ಲ. ನೀವೆಲ್ಲರೂ ನನ್ನ ಪ್ರಾಬ್ಲಮನ್ನು ಅರ್ಥ ಮಾಡ್ಕೊಳ್ತೀರಂತ ಅಂದ್ಕೊಳ್ತೇನೆ. ಹಾಗೆಯೇ ಈ ವಿಡಿಯೋವನ್ನು ಇಲ್ಲೇ ಮುಗಿಸ್ತಾ ಇದ್ದೇನೆ. Thank you for supporting. ಹೀಗೇ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರ್ತದೆ ಅಂತ ಅಂದ್ಕೊಳ್ತಾ ಇದ್ದೇನೆ.